ನಿಮ್ಮ ಪ್ರಕಾರ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಯಾರು ಆಗ್ತಾರೆ, ಯಾರು ಬರ್ತಾರೆ?
ತುಂಬಾ ಕೇಳಿದಂಥ ಕ್ವಶನ್, ಬಟ್ ತಿರ್ಗಾ ಹೇಳಬೇಕಾದ್ರೆ
ನಿಮ್ಮ ಪ್ರಕಾರ ಹೇಳಿ ನೀವು.
ನನಗೆ ಅನ್ಸುತ್ತೆ ಡ್ರೋನ್ ಪ್ರತಾಪ್ ಅವರು ಇರ್ತಾರೆ. ಯಾಕಂದರೆ ಅವರು ವೆರಿ ಇಂಟೆಲಿಜೆಂಟ್ ಕಂಟೆಂಡರ್. ಈ ಸೀಸನಲ್ಲಿ ಯಾರು ಆ ಕಡೆ ಹೊಡೆದಾಡಿ ಬಿದ್ದಾಡಿ ಬಿದ್ದು ಎದ್ದು ಬಿದ್ದು ಇಷ್ಟೆಲ್ಲ ಮಾಡ್ತಾರೆ, ಬಟ್ ಅವರು ಮೈಂಡಲ್ಲೇ ಗೇಮ್ ಆಡಿಕೊಂಡು ಇಲ್ಲಿ ಇಲ್ಲಿವರೆಗೆ ಬಂದಿದ್ದಾರೆ ಅಂದರೆ ಅವ್ರಿಗೆ he knows strategy, honesty plus strategy ಅಂತ ಏನು ಬಿಗ್ ಇವರು ಕಿಚ್ಚ ಸರ್ ಕಳಿಸಿದ್ದಾರೆ. ಹಾನೆಸ್ಟಿ ಮತ್ತು ಆ ಸ್ಟ್ರಾಟರ್ಜಿ ಎಲ್ಲನೂ ಗೊತ್ತು ಅವ್ರಿಗೆ. ಸೊ ಪ್ರತಾಪ್ ಅವರೊಂದು. ಇನ್ನೊಂದು ಹೇಳಬೇಕಾದ್ರೆ I think ಸಂಗೀತ ಅವರು. ಸಂಗೀತ ಅವ್ರಿಗೆ ಅಗೇನ್ ಗೇಮ್ ಅಂತ ಬಂದಾಗ ಅವರಿಗೆ ಯಾವ ಥರ ಪ್ರಿಪ್ರೇಷನ್ಸ್ ಮಾಡಿದ್ದಾರೆ ಬಿಗ್ ಬಾಸ್ ಒಳಗಡೆ ಬರಬೇಕಾದ್ರೆ. ಒಂದು ಎಕ್ಸಾಮ್ಗೆ ಯಾರು ಪ್ರಿಪ್ರೇಷನ್ಸ್ ಸರಿಯಾಗಿ ಮಾಡ್ತಾರೆ ಅಂದರೆ, ಇಲ್ಲಿ ಎಕ್ಸಾಮ್ಸಲ್ಲಿ ಕ್ವಶನ್ ಪೇಪರ್ ಕೊಡಲ್ಲ, ಬಟ್ ಆದ್ರೂ ಒಂದು ಬೇರೆ ಥರ ಪ್ರಿಪ್ರೇಷನ್ಸ್ ಮಾಡ್ಬೋದು. ಮೆಂಟಲಿ ಒಂದು ಮೆಂಟಲ್ ಪ್ರಿಪ್ರೇಷನ್ಸ್ ಯಾವ ಥರ ಮಾಡಬೇಕು, ಫಿಸಿಕಲ್ ಅದು ಅಲ್ಲೇ ನಾವು ಏನು ಮಾಡ್ತೀವಿ ಅದು, ಬಟ್ ಮೆಂಟಲ್ ಪ್ರಿಪ್ರೇಷನ್ಸ್ ಅವ್ರು ಚೆನ್ನಾಗಿದೆ. ಅಂದರೆ ಯಾವ ಒಂದು ಸಿಚುವೇಶನ್ನಲ್ಲೂ out and out okay Sangeetha ಇನ್ನು ಮುಂಚಿನ ಥರ ಇರಲ್ಲ, ಸಂಗೀತ ತುಂಬಾ ಕಷ್ಟ ಆಗ್ಬೋದು ಅವ್ರಿಗೆ ಅಂತ ಹೇಳಿದಾಗಲೂ ಇನ್ ಅವರು ಹಿಂದೆ ಬಂದ್ಬಿಟ್ಟು ಆ ಥರ ಮುಂದೆ ಮುಂಚೆ ಹೆಂಗೆ ಆಡ್ತಾಯಿದ್ರು ಹಂಗೆ ಆಡ್ತಾರೆ. ಸೊ ಸಂಗೀತನೂ ಇರ್ಬೋದು ಅನ್ಸುತ್ತೆ ಫಿನಾಲೆಯಲ್ಲಿ. ಇನ್ನೊಂದು ಹೇಳೋದಾದರೆ ಕಾರ್ತಿಕ್. ಅಗೇನ್ ಕಾರ್ತಿಕ್ ಅವರು ಒಂದು underdog. Karthik is one such person. ಅವ್ರಿಗೆ ಗೇಮ್ ಎಕ್ಸಾಕ್ಟ್ಲಿ ಗೊತ್ತು. ಲೈಕ್ ಈ ಕಡೆಯಿಂದ ಯಾರನ್ನ ವಿಲನ್ ಅಂತಾರೆ, ಈ ಕಡೆಯಿಂದ ಯಾರನ್ನ ಹೀರೋಯಿನ್ ಅಂತಾರೆ, ಈ ಕಡೆಯಿಂದ ಯಾರನ್ನ ಹೀರೋ ಅಂತಾರೆ, ಎಲ್ಲಿ ಈ ಸ್ಟ್ರಾಟರ್ಜಿ ಇಲ್ಲಿ ವರ್ಕೌಟ್ ಆದರೆ ಆ ಸ್ಟ್ರಾಟರ್ಜಿ ಅಲ್ಲಿ ಯಾಕೆ ವರ್ಕೌಟ್ ಆಗಲ್ಲ, ಯಾರನ್ನ ಟಾರ್ಗೆಟ್ ಕರೆಕ್ಟಾಗಿ ಮಾಡಬೇಕು, ಬಟ್ ಅವ್ರಿಗೂ ಆ ಟಾರ್ಗೆಟ್ ಮಾಡಿದ್ದು ಗೊತ್ತಾಗಲ್ಲ. So Karthik is I think sharp and strong. So Karthik. ಆಮೇಲೆ ತನಿಷಾ. ತನಿಷಾ ಅವರು I think again Tanisha ಹೆಸರು ತಗೋತಾ ಇದ್ದೀನಿ, ಯಾಕಂದರೆ ನಾನು ನೋಡಿದ ಪ್ರಕಾರ ತನಿಷಾ ಅವ್ರಿಗೂ ಒಂದು ಒಂದು ಲೆವೆಲಲ್ಲಿ ನೋಡಿದ್ರೆ ಅವರು she knows game of each and every person. ಅದನ್ನ ನಾನು ಅವರು ಸ್ಟಡಿ ಮಾಡ್ಕೊಂಡಿದ್ದಾರೆ. ಎವ್ರಿ ಪರ್ಸನ್ ಸ್ಟಡಿ ಒಂದು ಬ್ಲೂ ಪ್ರಿಂಟ್ ಥರ ಅವರ ಹತ್ರ ಇದೆ. ನನ್ನ ತಲೆ ನೋಡಿದರೆ ಎವ್ರಿ ಪರ್ಸನ್ ಅನಲೈಸ್ ಮಾಡಿದ್ದಾರೆ. ಓ ಇವನ್ ಗೇಮ್ ಇದು, ಅದು ಇದು, ಇವನ್ ನೆಗೆಟಿವ್ಸ್ ಅದು ಇದು, ಎಲ್ಲ ಟೈಮ್ ವರ್ಕ್ ಆಗಲ್ಲ. ಬಟ್ ಆ ಥರ ಒಂದು ಪ್ರಿಪ್ರೇಷನ್ಸ್ ಮಾಡೋದಕ್ಕೆ I think ಅಲ್ಲಿ ಮನೆ ಒಳಗಡೆ ತುಂಬಾ ವರ್ಕ್ ಮಾಡಬೇಕಾಗತ್ತೆ. ಆಟ ಆಡ್ತಾ ಈ ಥರ ಪ್ರಿಪ್ರೇಷನ್ಸ್, ಮೆಂಟಲಿ ಪ್ರಿಪ್ರೇಷನ್ಸ್ ಮಾಡೋದು. ಸೊ ತನಿಷಾ ಅವರಲ್ಲಿ ಅದನ್ನ ನೋಡಿದ್ದೀನಿ ನಾನು, ನಾನು ಇದ್ದಾಗ ನಾನು ನೋಡಿದ್ದೀನಿ ಅದನ್ನ. ಸೊ ಅದನ್ನ ಅವರು ಚೆನ್ನಾಗಿ ಯೂಸ್ ಮಾಡ್ಕೋತಾರೆ. ಕೆಲವು ಎಲ್ಲಿ ಬೇಕು ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ. ಸೊ ತನಿಷಾ ಅವರು. ಫಿಫ್ತ್ ನನಗೆ ಪರ್ಸ್ನಲಿ ವರ್ತೂರ್ ಸಂತೋಷ್ ಅವ್ರು ಇರಬೇಕು, ಬಟ್ ಅವರು ಓವರ್ ಆಲ್ ಆಟ ಸ್ಟ್ಯಾಟ್ ಇದೆಲ್ಲ ನೋಡಿದ್ರೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಲೈಕ್ ಮುಂದೆ ಹೋಗೋದಕ್ಕೆ. ಬಟ್ ಜನರು ಅವ್ರನ್ನ ಅವರ ಒಂದು ಮುಗ್ಧತೆ ಮತ್ತು ಅವರ ಒಂದು ಪರ್ಪಸ್ ಏನಿದೆ, ಹಳ್ಳಿಕಾರ್ ಎತ್ತು ಅಂದರೆ ಹೋರಿನ ಒಂದು ಮುಂದೆ ನಡೆಸ್ಬೇಕು, ಅದರ ಒಂದು ಸಂತಾನದ ಬಗ್ಗೆ ಮಾತಾಡೋದು, ಅದನ್ನ ಒಂದು ಏನು ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಏನು ಮುಂದೆ ನಡೀತಾ ಇದ್ದಾರೆ, ಅವರು ಬರ್ಬೋದು ಅಂತ ಅನ್ಸತ್ತೆ. So yeah, these are the contenders.
Vinay Namrata top seven six.
ಹಾಂ, ಟಾಪ್ ಸೆವೆನಲ್ಲಿ ಬರ್ಬೋದು Vinay Namrata for sure.
Okay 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 so big ನನ್ನ ಒಂದು ಒಂದಷ್ಟು ಕ್ವಶನ್ ರ್ಯಾಪಿಡ್ ಫೈರ್ ಆಗಿ ನೀವು Just ಹೇಳಿ.
Yeah, okay okay okay.
ಸೊ Bigg Boss ಮನೆಯಲ್ಲಿ ಹೊಟ್ಟೆ ಕಿಚ್ಚು ಯಾರಿಗಿದೆ?
ಹ್ಮ್ ತುಂಬ ಒಂದು ಟಫ್ ಇದರಲ್ಲಿ ಹಾಕ್ಬಿಡ್ತಾರೆ. ಹೊಟ್ಟೆ ಕಿಚ್ಚು
ಸಹಿಸಲ್ಲ, ಏನ್ ಮಾಡಿದ್ರು ಸಹಿಸಲ್ಲ, ಏನು ಇದ್ ಮಾಡಿದ್ರು ಆಗ್ ಬರಲ್ಲ, ಹೊಟ್ಟೆ ಕಿಚ್ಚು ಎಲ್ಲದಕ್ಕೂ.
ಎಲ್ಲದಕ್ಕೂ ಹೊಟ್ಟೆ ಕಿಚ್ಚು
ಅವಿನಾಶ್ಗ
ಇಲ್ಲ, ನನ್ಗೆ ಆ ಥರ ಇರಲೇ ಇಲ್ಲ.
ಮತ್ತೆ ಹೇಳಿ ಯಾರಿಗೆ
ಹೇಳಬೇಕಾಗತ್ತಾ?
ಹೇಳಬೇಕು? ಅಫ್ಕೋರ್ಸ್ ನಾನು ಅದಕ್ಕೆ ಎಕ್ಸ್ಪ್ಲನೇಷನ್ ಬೇಡ, ಹೆಸರು ಹೇಳ್ಬಿಡಿ.
ಅಲ್ಲ, ನಂಗೆ ಹೊಟ್ಟೆ ಪ್ರಾಬಬ್ಲಿಯಾ
ಪ್ರಾಬಬ್ಲಿ ನಿಮ್ಮ ಒಂದು ನೋಡಿರೋ ಪ್ರಕಾರ ಅಷ್ಟೇ, ಅವರೇ ಅಂತ ಅಲ್ಲ ಇದು
ನನಗೆ ವಿನಯ್ಗೆ ಅನಿಸ್ತು ಕೆಲವೊಂದು ವಿಚಾರದಲ್ಲಿ ಹೊಟ್ಟೆ ಕಿಚ್ಚು ಇರ್ಬೋದು ಅಂತ.
ಕೆಲವೊಂದು. ಓಕೆ, ದುರಹಂಕಾರ ಯಾರಿಗಿದೆ?
ದುರಂಕಾರ ದುರಂಕಾರ ಕೆಲವು ವಿಚಾರದಲ್ಲಿ ನಾನು ನೋಡಿದಾಗ ಕಾರ್ತಿಕ್ ಅಂತ ಅನ್ಸ್ತು, ದುರಂಕಾರ ಇದೆ ಕೆಲವು ವಿಚಾರದಲ್ಲಿ ಅಂತ ಅನ್ಸ್ತು.
ಹ್ಮ್ ಹ್ಮ್ ಹೇಡಿ ಯಾರು?
ಯಾ ಹೇಡಿ ಇಲ್ಲ ಅನ್ಸತ್ತೆ ಆಕ್ಚುಲಿ, ಹೇಡಿ ಥರ ಯಾರು ಇಲ್ಲ.
ಯಾರು ಇಲ್ಲ. ಗುಂಪಲ್ ಗೋವಿಂದ ಯಾರು?
ಗುಂಪಲ್ ಗೋವಿಂದ ಸ್ನೇಹಿತಿದ್ರು, ಅವ್ರೀಗ ಹೊರಗಡೆ ಬಂದಿದ್ದಾರೆ. ಸೊ ಪಾಪ ಸ್ನೇಹಿತ ಹೆಸರು ಬಂದ್ಬಿಡ್ತು, ನೋಡಿದ್ರೆ ಅವರು ಮನೇಲಿದ್ದಾರೆ, ಮನೇಲಿ ನನ್ಗೀಗ ಫೋನ್ ಮಾಡ್ತಾರೆ ಅವರು, ಹೊರಗಡೆ ಬಂದಿದ್ದಾರಲ್ಲ ಅದಕ್ಕಂದೆ.
ಸ್ನೇಹಿತ ಮನೇಲಿದ್ದಾರೆ.
ಸೊ
ತುಂಬಾ ಯೋಚನೆ ಮಾಡ್ತೀರಿ
ಇಲ್ಲ ಇಲ್ಲ ಅಂದ್ರೆ ಗುಂಪಲ್ ಗೋವಿಂದ ಆಗ್ತಾ ಇರೋದು
ಅಂದ್ರೆ ಏನು ಟಾಸ್ಕ್ ಮಾಡಲ್ಲ ಅವ್ರು, ಜೈ ಅಂದ್ರೆ ಆ ಜೈ ಅಂತ ಅದಕ್ಕೂ ಸಿರಿ ma'am.
ಹಸಿರಿ ಮ್ಯಾಮ್ ಅದು ಆ ಥರ. ನೀವು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಟರೆ ನಂಗೆ ಈಸಿ ಆಗುತ್ತೆ.
All the very best. Thanks for the memorable time.
Thank you so much, thank you so much, thank you so much.
ನಿಮ್ಮ ಟೈಮ್ನ ನಮಗೆ ಕೊಟ್ಟು ನಮ್ಮ ಮೆಮೊರಿನೂ ಒಂದು ಚೆರಿಶ್ ಮಾಡೋ ಹಾಗೆ ಮಾಡಿದ್ರಿ. ಆ್ಯಂಡ್ ನಿಮ್ಮ ಇಡೀ ಫ್ಯೂಚರ್ಗೆ all the very best.
ನನಗೂ ನನಗೂ ತುಂಬ ಖುಷಿ ಆಯಿತು. ಬೇರೆ ಬೇರೆ ಒಂದು ಕೆಲವೊಂದು ಯಾರು ಕೇಳದಿರೋ ಕೆಲವೊಂದು ಪ್ರಶ್ನೆಗಳನ್ನ ನೀವು ಕೇಳಿದ್ದೀರಾ, ಒಂದು ಒಂದು ಮೆಮೊರಿನ ಮೆಲುಕು ಹಾಕುವಂಥ ಒಂದು ಪ್ರ ಪ್ರಯತ್ನ ಕೂಡ ಮಾಡಿದ್ದೀರಾ. ತುಂಬ ವೆರಿ ನೈಸ್. ಅಂದರೆ Bigg Boss ಎಕ್ಸ್ಪೀರಿಯನ್ಸ್ನ ಹೇಳೋದೇ ಒಂದು ಮೆಮೊರಿ ಅದು. So thank you, thank you so much.
Thank you very much Avi. Thank you very much.